ಆತ್ಮೀಯ ವಿಕಲಚೇತನ ಬಂಧುಗಳೇ, ತಮ್ಮಲ್ಲಿ ಒಂದು ಮನವಿ. ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಶ್ರೀ ಅಭಿನವ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ವಿಶೇಷ ಚೇತನರಿಗಾಗಿ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದ್ದು, ಈಗಾಗಲೇ ಇಪ್ಪತ್ತೆರಡು ಜೋಡಿಗಳು ನೋಂದಣಿಯಾಗಿದ್ದು, ಅಂದು ಇಪ್ಪತ್ತೆರಡು ಇಪ್ಪತ್ತೆರಡು ಜೋಡಿಗಳಿಗೆ ಮಾಂಗಲ್ಯಧಾರಣೆ ಕಾರ್ಯಕ್ರಮವನ್ನು ಮಾಡಲಾಗುವುದು. ಈ ಒಂದು ಕಾರ್ಯಕ್ರಮಕ್ಕೆ ಹರಗುರು ಶರಣ ಹಾಗೂ ಗಣ್ಯ ಅತಿಥಿಗಳೆಲ್ಲರೂ ಕೂಡ ಆಗಮಿಸಲಿದ್ದು, ದಯವಿಟ್ಟು ರಾಜ್ಯದ ಎಲ್ಲ ವಿಕಲಚೇತನರು, ತಾಲೂಕು ವಿವಿಧ ದೇಶ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು ಹಾಗೂ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಎಲ್ಲ ವಿಕಲಚೇತನರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಹಿತಿ ತಿಳಿಸಿ ಕರೆದುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಇಪ್ಪತ್ತೆರಡು ಜೋಡಿಗಳಿಗೆ ಆಶೀರ್ವದಿಸುವ ಮುಖಾಂತರ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕಂತ ಹೇಳಿ ನಿಮ್ಮೆಲ್ಲರ ಆತ್ಮೀಯ ಸ್ನೇಹಿತ ವಿಕಲಚೇತನ ನಿಮ್ಮಲ್ಲಿ ವಿನಂತಿಸ್ಕೊತಾ ಈ ಒಂದು ಕಾರ್ಯಕ್ರಮಕ್ಕೆ ಹಾಗೂ ಸೆಲ್ಕೋ ಸೋಲಾರ್ ಫೌಂಡೇಶನ್ ಕೂಡ ಆ ಒಂದು ಜೋಡಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಒಂದು ಲಕ್ಷದವರೆಗೂ ಗೂಡಂಗಡಿಗಳನ್ನು ಹಾಕಿಕೊಡುವಂಥ ವ್ಯವಸ್ಥೆ ಇರುತ್ತೆ. ಇಂಥ ಎಲ್ಲ ಸೌಲಭ್ಯಗಳು ಸರ್ಕಾರದಿಂದ ಪಡ್ಕೊಂಡು ಆ ಅಭಿನವ ಗವಿಸಿದ್ದೇಶ್ವರ ಆಶೀರ್ವಾದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಂತ ಹೇಳ್ತಾ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ವಿಕಲಚೇತನ ಬಂಧುಗಳೇ, ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಅಭಿನವ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ವಿಕಲಚೇತನರಿಗಾಗಿ ಉಚಿತ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದ್ದು, ಈವರೆಗೂ ಇಪ್ಪತ್ತೆರಡು ಜೋಡಿಗಳು ಅವಕಾಶವನ್ನು ಪಡೆದುಕೊಂಡಿವೆ. ಆ ಒಂದು ಇಪ್ಪತ್ತೆರಡು ಜೋಡಿಗಳಿಗೂ ಕೂಡ ಇಪ್ಪತ್ತೊಂದನೇ ತಾರೀಕಿನಂದು ವಿವಾಹ ಜರುಗುತ್ತದೆ. ಆದ್ದರಿಂದ ರಾಜ್ಯದ ಎಲ್ಲ ವಿಕಲಚೇತನರು ಈ ಒಂದು ಶುಭ ಕಾರ್ಯದಲ್ಲಿ ಭಾಗವಹಿಸುವ ಮುಖಾಂತರ ಆಶೀರ್ವದಿಸಬೇಕಂತ ಹೇಳಿ ಈ ಮೂಲಕ ವಿನಂತಿಸ್ಕೊಳ್ತೇವೆ. ಕೊಪ್ಪಳ ಜಿಲ್ಲೆಯ ವಿವಿಧ ಜಿಲ್ಲೆಯ ಎಲ್ಲ ವಿಕಲಚೇತನರು ಪಾಲ್ಗೊಳ್ಳುವ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನಿಮ್ಮ ಆತ್ಮೀಯ ಸ್ನೇಹಿತ ವೀರೇಶ್.
ರಾಜ್ಯದ ವಿಕಲಚೇತನ ಬಂಧುಗಳೇ, ತಮಗೆಲ್ಲರಿಗೂ ತಿಳಿದಂತೆ ಜನವರಿ ಇಪ್ಪತ್ತೊಂದು ಅಭಿನವ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ವಿಕಲಚೇತನರ ವಿವಾಹ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಇಪ್ಪತ್ತೆರಡು ಜೋಡಿಗಳು ಜೋಡಿಗಳ ವಿವಾಹವನ್ನು ನಮ್ಮ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಮಾಡೋದಾಗಿ ನಿಶ್ಚಯ ನಿಶ್ಚಯಿಸುತ್ತಾರೆ. ಆದ ಕಾರಣ ಎಲ್ಲ ರಾಜ್ಯದ ವಿಕಲಚೇತನ ಬಂಧುಗಳು ಮತ್ತು M R Ws, U R Ws, U R Ws ಒಕ್ಕೂಟದ ಎಲ್ಲ ಮಹನೀಯರು ಅವತ್ತಿನ ದಿನದಂದು ಬಂದು ಜೋ ಈ ವಿವಾಹ ಜೋಡಿಗಳಿಗೆ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಕೋರಿಕೆ.
ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಸೆಲ್ಕೋ ಸೋಲಾರ್ನ ಪ್ರಕಾಶ್ ಸರ್ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಒಕ್ಕೂಟದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಪೂಜಾರ್ ಅವರಿಗೂ ಹಾಗೂ ಇನ್ನುಳಿದ ಒಕ್ಕೂಟದ ಹಲವಾರು ಸಂಘಟನೆಯ ಪ್ರಮುಖರು ಕೂಡ ಆಗಮಿಸಿದಿರಿ. ಮಂಜುನಾಥ್ ಹೊಸ್ಕೆರೆ ಇರ್ಬೋದು, ಮಹಂತೇಶ್ ಇರ್ಬೋದು, ಮತ್ತು ಚಂದಪ್ಪ ಇರ್ಬೋದು, ಆಮೇಲೆ ಮಂಜುನಾಥ್ ಸರ್ ಇರ್ಬೋದು, ಹಲವಾರು ಈರಣ್ಣ ಕರೆಕುರಿ ಎಲ್ಲರೂ ಕೂಡ ಆಗಮಿಸಿದಿರಿ. ಇವತ್ತು ಕುಂತ್ಕೊಂಡು ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಏನು.
ನನಸಾಗೈತೆ, ಅಪ್ಪವ್ರ್ಲಿಂತ ನನಸಾಗೈತೆ ಅಂತ ನಾನು ಹೇಳಕ್ ಭಾಳ ಇಷ್ಟಪಡ್ತೀನಿ. ಅವತ್ತಿನ ದಿನ ನಾವು ಅಂಗವಿಕಲರು ಒಂದು ಮದ್ವೆ ನೋಡೋಂಥ ಒಂದು ಅವಕಾಶ ಇರ್ತಿದ್ದಿಲ್ಲ, ಹಾಂ ಒಂದು ಜಾತ್ರೆ ನೋಡೋಂಥ ಅವಕಾಶ ಇರ್ತಿದ್ದಿಲ್ಲ. ಒಬ್ಬ ಅಂಗವಿಕಲ ಮಗು ಮನೇಲಿ ಹುಟ್ಟೈತಪ್ಪ ಅಂದ್ರೆ ಅಲ್ಲಿ ನಾಯಿ ಸಾಕ್ತಿದ್ದಿಲ್ಲ, ಕೋಳಿ ಸಾಕ್ತಿದ್ರು. ಯಾಕಂದ್ರೆ ಕೋಳಿಗೆ ಕಾಳು ಹಾಕ್ಯಂತ ಇವ್ರ ಮನೆ ಮುಂದೆ ಕುಂದಿರ್ತಾರ ಅಂತೇಳಿ. ಇವತ್ತಿನ ದಿನ ನಾವು ಏನೋ ಒಂದು ತಂದೆ ತಾಯಿ ನಮ್ಗೆ ಒಂದು ಎಂಕರೇಜ್ ಮಾಡಿರೋದ್ರಿಂದ ಮತ್ತು ನಮ್ಮಿಂದಿರೋಂಥ ಗುರುಗಳು ಕೂಡ ನಮ್ಮನ್ನು ಮನೆಯಿಂದ ಹೊರಗಡೆ ತೊಗೊಂಬಂದರು. ನಾವು ಒಂದು ಹತ್ತು ಹದಿನೈದು ಜನ ಹೊರಗೆ ಬಂದು ಬ್ಯಾಡ್ ನಿಂತ್ವಿ ಅಂದ್ರೆ ಇದು ಅಭಿವೃದ್ಧಿ ಅಲ್ಲ. ಇವತ್ತು ಅಜ್ಜಾರು ಒಂದು ಇಪ್ಪತ್ತೆರಡು ಕುಟುಂಬಗಳನ್ನು ನಿರ್ಮಾಣ ಮಾಡಿದ್ರಲ್ಲ, ಇದು ನಾನು ಭಾಳ ಖುಷಿ ಪಡೋಂಥ ವಿಷಯ. ಯಾಕಂದರೆ ಅಂಗವಿಕಲರು ಇಪ್ಪತ್ತೆರಡು ಕುಟುಂಬಗಳ ಇವತ್ತು ರಚನೆ ಆದವು. ಇವತ್ತು ನಮ್ಮದೇ ಆದಂಥ ಒಂದು ವೇದಿಕೆ ಮಾಡಿದರು.
ಕೂಡ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನನ್ನ ಗ್ರಾಮ ಪಂಚಾಯತಿ ಬಂದ್ಬಿಟ್ಟು ಕೊಪ್ಪಳ ತಾಲೂಕು ಬುಡದಳ್ಳಿ ಗ್ರಾಮದಲ್ಲಿ you are W ಆಗಿ ಎಂಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಇಲಾಖೆಯಿಂದ ಏನು ಆರ್ಡ್ರ್ಗಳು ಬರ್ತಾ ಇದೆ, ಆ ಆರ್ಡ್ರ್ಗಳ ಮುಖಾಂತರನೇ ನಾವು ಈ ಒಂದು ಸ್ವಲ್ಪ ಸೋಲಾರ್ ಆಗಿರ್ಬೋದು, ಮತ್ತು ವಿವಿಧ ಸಂಘಟನೆಗಳಾಗಿರ್ಬೋದು, ಮತ್ತು ಸರ್ವೋದಯ ಆಗಿರ್ಬೋದು, ಇವೆಲ್ಲ ಮುಖಾಂತರ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಶ್ರೀ ಗವಿ ಗವಿಸಿದ್ದೇಶ್ವರ ಅಜ್ಜರಿಗೆ ನಾವು ನಮಸ್ಕಾರನ ಹೇಳುತ್ತಾ, ಅದೇ ರೀತಿಯಾಗಿ ಈ ಒಂದು ಅಜ್ಜರು ಒಂದು ವಿಶೇಷವಾಗಿ ಕಾರ್ಯನ ಮಾಡ್ತಾ ಇದ್ದಾರೆ. ನಮಗೆಲ್ಲ ವಿಕಲಚೇತನರಿಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ನಮ್ಮ ವಿಕಲಚೇತನರು ಕೂಡ ಈ ಕೆಲಸದಿಂದ ಮುಂದೆ ಬರಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಯಾಕೆ ಅಂತಂದ್ರೆ ನಮ್ಮನ್ನು ಯಾರು ನೋಡ್ತಾ ಇಲ್ಲ, ವಿಕಲಚೇತನರು ನಾವು ಇಷ್ಟೇ ಅನ್ನುವಂಥ ಒಂದು ಮಟ್ಟವನ್ನ ಇವತ್ತು ಮೇಲೆತ್ತಂತ ಕೆಲಸ ಮಾಡಿ ಇಡೀ ಎಲ್ಲ ವಿಕಲಚೇತನರಿಗೆ ಮಾದರಿಯಾಗಿದೆ. ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಸೆಲ್ಕೋ ಸೋಲಾರಿಂದ ನಮ್ಗೇನು ಒಂದು.